ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಉಮಳಗಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ. ಹೌದು ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿ ಉಮಳಗಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಸುಮಾರು ಎರಡು ವರ್ಷಗಳಿಂದ ಗ್ರಾಮ ಜನತೆ ಕಾಯುತ್ತಿದ್ದಾರೆ. ನೀರಿನ ಘಟಕ ಕಾಮಗಾರಿ ಪ್ರಾರಂಭಗೊಂಡು ಎರಡು ವರ್ಷ ಆದ್ರೂ ಸಹ ಯಾವ ಪ್ರಯೋಜನ ಇಲ್ಲ. ಅಧಿಕಾರಿಗಳು, ಜನಪ್ರತಿನಿಧಿಗಳು ತಾಲೂಕಿನ ಗ್ರಾಮಗಳಿಗೆ ಕುಡಿಯುವ ನೀರಿಗಾಗಿ ಕಲ್ಪಿಸಲು ವಿಫಲರಾಗಿದ್ದಾರೆ ಎಂದು ಕೆಆರ್ಎಸ್ ಪಕ್ಷದ ಮುಖಂಡರು ಹಾಗೂ ಉಂಬಳಗಟ್ಟಿ ಗ್ರಾಮಸ್ಥರು ಸೇರಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಕೆಆರ್ಎಸ್ ಪಕ್ಷದ ಮುಖಂಡರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಬಿ ಸಲೀಂ ಸಾಬ್, ಉಂಬಳಗಟ್ಟಿ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
ಇವ ಇವರೇ ಕೊಟ್ಟಿರ್ತಕ್ಕಂಥ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಮಗಾರಿ ಚಾಲಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಂದ್ರೂ ಕಾಮಗಾರಿ ಮುಗಿದಿಲ್ಲ ಅಂದರೆ ಇಲ್ಲಿನ ಗುತ್ತಿಗೆದಾರರು ಮತ್ತು ಸರ್ಕಾರಿ ನೌಕರರ ಆ, ಆ, ಏನು ಆ, ವೈಫಲ್ಯ ಎದ್ದು ಕಾಣ್ತದೆ. ಹೀಗಾದರೆ ಹೇಗೆ? ಜನಸಾಮಾನ್ಯರು ದಿನಾ ಇದರ ಆ, ಏನೋ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಎಷ್ಟೇ ಬಾರಿ ಮನವಿ ಕೊಟ್ಟರು ಅಧಿಕಾರಿಗಳು ಸ್ಪಂದಿಸ್ತಿಲ್ಲ, ಜನಪ್ರತಿನಿಧಿಗಳು ಸ್ಪಂದಿಸ್ತಿಲ್ಲ ಅಂದರೆ ಏನು ಮಾಡೋದು? ಹಾಗಾಗಿ ನಾನು ಈ ಮೂಲಕ ಸಂಬಂಧಪಟ್ಟ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳ್ಕೊಳ್ಳೋದಿಷ್ಟೇ, ನೀವು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನು ಮ- ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ನೋಟಿಸ್ ಕೊಡ್ತೀರಿ, ಏನು ಕೊಡ್ತೀರಿ ಹೇಳ್ತಾರೆ, ನೂರು ಹೇಳ್ತಾರೆ. ಇಷ್ಟು ಕೊಟ್ಟಿದ್ರೆ ಮೂರು ವರ್ಷದಲ್ಲಿ.
ಸರ್ ನಮಸ್ತೆ, ಇಲ್ಲಿ ಧರಣಿ ಕುಂತಿರೋ ಉದ್ದೇಶ ಏನು ಸರ್ ನಿಮ್ಮದು?
ಸರ್ ನಮಸ್ಕಾರ. ನಾವು ಈ ಉಂಬಳಗಟ್ಟಿ ಗ್ರಾಮಗಳಿಂದ ಸುಮಾರು ಎರಡು ವರ್ಷ ಎರಡು ಎರಡೆರಡೂವರೆ ವರ್ಷದಿಂದಲೂ ಇಲ್ಲಿ ಇದ್ಯಾವುದು ಸಹಾಯಕ ಕಾರ್ಯಪಾಲಕ ಪಾಲಕ ಅಭಿಯಂತರ ಕಚೇರಿ ಇಲ್ಲಿಗೆ ಸುಮಾರು ದಿನದಿಂದಲೂ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ಯಾವುದೇ ಅಧಿಕಾರಿಗಳು ಇಲ್ಲಿವರೆಗೂ ಸ್ಪಂದಿಸ ಸ್ಪಂದಿಸುವಂಥ ಕೆಲಸನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತ ಅಂದರೆ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ದಾರ ಕೆಲಸ ಮಾಡುವಂಥದ್ದನ್ನು ಇಲ್ಲಿಗೆ ಇಷ್ಟೊತ್ತಿಗೆ ಮುಗಿಸ್ಬೇಕಾಗಿತ್ತು. ಆದರೆ ಅವರಿಗೆ ಮೂರು ವರ್ಷಗಳ ಕಾಲ ಮೇಂಟೆನೆನ್ಸ್ ಇರುತ್ತೆ, ಅದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಅವರು ಯಾವುದೇ ರೀತಿ ಕೆಲಸನ ಸಂಪೂರ್ಣವಾಗಿ ಮುಗಿಸಿರಲ್ಲ. ಅಲ್ಲಿ ಸುಮಾರು ಜನಗಳು ಕಾಲು ಮುರ್ಕೊಂಡಿದ್ದಾರೆ, ಬಿದ್ದಿದ್ದಾರೆ. ನೀರಿಂದಂತೂ ಭಾಳ ಅಭಾವ ಇದೆ ಅಂತೇಳಿ ಉಂಬಳಗಟ್ಟಿ ಗ್ರಾಮಸ್ಥರು ಈಗಾಗಲೇ ಸುಮಾರು ಬಾರಿ ಮನವಿ ಪತ್ರ ಕೊಟ್ಟು ಆಗಿದೆ. ಹಾಗಾಗಿ ಇವತ್ತು ನಾವು ಧರಣಿ ಕೂಡುವಂಥ ಪ್ರಸಂಗ ಬ ಕೆಲಸ ಮಾಡಿದ್ರೆ ಧರಣಿ ಕೂಡುವಂಥ ಪ್ರಸಂಗ ಬರ್ತಾ ಇರಲಿಲ್ಲ. ಆದರೆ ಇವತ್ತು ಆ ಕೆಲಸ ಆಗಿಲ್ಲ. ಹಾಗಾಗಿ ನಾವು ಇಲ್ಲಿ ಧರಣಿ ಕೂಡುವಂಥದ್ದು ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಶರಣಪ್ಪ, ಕೆ ಆರ್ ಎಸ್ ಪಕ್ಷದ ಕೂಡ್ಲಿ ತಾಲೂಕು ಸಮಿತಿಯ ಅಧ್ಯಕ್ಷ. ಇವತ್ತಿನ ಒಂದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಹೊಂಬಳೆಗಟ್ಟೆ ಗ್ರಾಮದಲ್ಲಿ ಕುಡಿಯುವ ಶುದ್ಧ ಕುಡಿಯುವ ನೀರಿನ ಕಾರ್ಯಕ್ರಮ ವಿಳಂಬ ತೋರ್ಪಡಿಸಿ ಇಲ್ಲಿನ ಹೊಂಬಳಗಟ್ಟೆ ಗ್ರಾಮದ ರೈತರು ನಮ್ಮನ್ನು ಸಂಪರ್ಕಿಸಿದ್ದಾರೆ. ಹಿಂಗಾಗಿ ನಮ್ಮ ಜಿಲ್ಲಾಧ್ಯಕ್ಷರೊಂದಿಗೆ ಮತ್ತು ಜಿಲ್ಲಾ ಉಪಾಧ್ಯಕ್ಷರೊಂದಿಗೆ ಇವತ್ತಿನ ಏನು ಒಂದು ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕಚೇರಿಗೆ, ಶುದ್ಧ ಕುಡಿಯುವ ನೀರಿನ ಕಚೇರಿಗೆ ನಾವು ಇವತ್ತು ಬಂದಿದ್ದೀವಿ. ಅವರಲ್ಲಿ ಕೂಡ ನಾವೀಗ ಮನವಿ ಮಾಡಿದ್ದೀವಿ. ಕೆಲವು ಅಧಿಕಾರಿಗಳು ಏನೋ ಕಾಗಕ್ಕನ ಕಾಗಕ್ಕನ ಕತೆ ಕುಬ್ಬಕ್ಕನ ಕತೆ ಹೇಳ್ತಾರೆ.
ಮನವಿಯೆಲ್ಲ ಆಗ ಆಗ್ರಹ ಆಗ್ರಹಿಸ್ತಿದ್ವಿ ಮನವಿಯೆಲ್ಲ.
ಇನ್ನೂ ಕೆಲವು ಅಧಿಕಾರಿಗಳು ಫೋನ್ನಾಗೆ ಮಾತಾಡ್ತಾ ಇಲ್ಲ. ಹಿಂಗಾಗಿ ಈಗ ತಾತ್ಕಾಲಿಕವಾಗಿ ನಾವು ಪ್ರತಿಭಟನೆಯನ್ನು ಸಾಯಂಕಾಲವರೆಗೆ ಅಧಿಕಾರಿಗಳನ್ನ ಕಾಯ್ತೀವಿ. ಬಂದರೆ ಸರಿ, ಬಂದಿಲ್ಲ ಅಂತಂದರೆ ಇನ್ನೊಂದು ಒಂದು ವಾರದಲ್ಲೋ ಇನ್ನೊಂದು ಎರಡು ಮೂರದಲ್ಲೋ ಉಗ್ರವಾದ ಹೋರಾಟವನ್ನು ಕೆ ಆರ್ ಎಸ್ ಪಕ್ಷ ಕಡೆಯಿಂದ ಹಮ್ಮಿಕೊಳ್ತೀವಿ. ಹಿಂಗೆ ಹೇಳ್ತಾ ಈಗ ನಾನು ಸಾರ್ವಜನಿಕರಲ್ಲಿ ನೀವು ದಯಮಾಡಿ ಅಧಿಕಾರಿಗಳ ಹತ್ರ ಆಗಲಿ, ಸಾರ್ವಜನಿಕರ ಯಾರೋ ಜನಪ್ರತಿನಿಧಿಗಳ ತಾಗ ನೀವು ಚುನಾವಣೆ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ನೀವು ಮತದಾನ ಮಾಡಿದರೆ ಈ ಪರಿಸ್ಥಿತಿ ಬರ್ತಿಲ್ಲ. ಈಗ ಒಂದು ಸಾರಿ ನೀವು ಹೇಳ್ತೀನಿ, ಎರಡೂವರೆ ವರ್ಷ ಕಾಮಗಾರಿ ನಡೆದು ಕೂಡ ಸಂಪೂರ್ಣ ಆಗಿಲ್ಲ ಅಂದರೆ ಯಾರು ಜವಾಬ್ದಾರಿ ಇದಕ್ಕೆ?
ಈ ತಾಲೂಕಿನ ಎಮ್ ಎಲ್ ಎಗಳು ಕಾಳಜಿ ವಹಿಸ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಉದ್ದೇಶನಾ?
ಅಲ್ವಾ ಅಲ್ವಾ ಎರಡೂವರೆ ವರ್ಷ ಕಾಮಗಾರಿ
ಹೌದು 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 ಹೌದು.
ಸಂಪೂರ್ಣ ವೈಫಲ್ಯ
ನಡೆದಿಲ್ಲ ಅಂದರೆ ಅವ್ರಿಗೆ ಹೆಂಗ್ರಿ ಇದು ಬರ್ತದೆ? ಅವ್ರನ್ನ ಹೆಂಗೆ ಇಟ್ಕೊಂಬಕ್ಕೆ ಸಾಧ್ಯ? ಅವ್ರ ಮೇಲೆ ನೋಟಿಸ್ ಕೊಡಬೇಕು. ನೋಟಿಸ್ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಕ್ರಮ ತೆಗಿಬೇಕು. ಅದು ಆಗಿಲ್ಲ ಅಂದರೆ ಬೇರೆ ನೇಮಕ ಮಾಡಬೇಕು. ಎರಡೂವರೆ ವರ್ಷ ಆತ ಮಾಡಿಲ್ಲ, ಆತ ಮಾಡ್ತಾನೆ ಅಂತ ಇವರು ಕಾಗಕ್ಕನ ಕತೆ ಗುಬ್ಬಕ್ಕನ ಕತೆ ಅಧಿಕಾರಿಗಳು ಹೇಳ್ತಾ ಇದ್ರೆ ಏನು ಹಳ್ಳಿ ರೈತರೆಲ್ಲ ಸಾಯ್ಬೇಕು, ಶುದ್ಧ ಕುಡಿಯೋ ನೀರು ಕೊಡೋಕ್ಕಾಗ್ತಿಲ್ಲ. ಏನು ನಮ್ಮ ಸ್ವಂತ ನನಗೆ ಬೇರೆ ಏನು ಕೊಡ್ರಪ್ಪ ಅಂತ ಕೇಳಕ್ಕೆ ಬಂದ್ವಾ?
ಈ ತಾಲೂಕಿನ ಶಾಸಕರಲ್ಲಿದ್ದಲ್ಲೇ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಉದ್ದೇಶನಾ?
ಇವತ್ತು ಬೇಕಾಗಿರೋದು ಕೇಳ್ತಾ ಇಲ್ಲ. ಹಾಂ, ಇಲ್ಲೇ ನೋಡ್ತಾ ಇದ್ದೀವಲ್ಲ, ಒಬ್ರು ಫೋನ್ ತಗೊಳ್ತಾ ಇಲ್ಲ. ಒಂದು ಹಳ್ಳಿಗೆ ಶುದ್ಧವಾದ ಕುಡಿಯೋಕೆ ನೀರು ಕೊಡೋಕ್ಕಾಗ್ತಾ ಇಲ್ಲ ಅಂತಂದ್ರೆ ಏನು ಅರ್ಥ ಅದು? ಇದು ಮೇನು ಮುಖ್ಯವಾಗಿ ಅಧಿಕಾರಿಗಳೇ ನೇರ ಹೊಣೆಗಾರರು. ಜನಪ್ರತಿನಿಧಿಗಳಲ್ಲಿ ನಾನು ದಯಮಾಡಿ ಕೈ ಮುಗಿದು ಕೇಳ್ಕೊಂತೀನಿ, ನೀವು ಆದಷ್ಟು ಬೇಗ ಈ ಹೊಂಬಳಗಟ್ಟಿ ಗ್ರಾಮಕ್ಕೆ ಶುದ್ಧ ನೀರು ಕುಡಿಯೋಕೆ ಎಲ್ಲರೂ ವ್ಯವಸ್ಥೆ ಮಾಡಬೇಕು. ಇದ್ರ ಪರ ನಿಂತು ಏನು ಹರಪನಹಳ್ಳಿ ಜನತೆ ಯಾವುದೇ ಗ್ರಾಮದಾಗಲಿ, ಹೊಂಬಳಗಟ್ಟೆ ಅಷ್ಟೇ ಅಂತಲ್ಲ, ಇಡೀ ಏನು ಹರಪನಹಳ್ಳಿ ಕ್ಷೇತ್ರದಂತ ಎಲ್ಲಿ ಬೇಕಾದ್ರೂ ಇರ್ಬೋದು, ಶುದ್ಧವಾದ ನೀರು ಸರ್ಕಾರ ಎಲ್ಲ ರೀತಿಯ ಅನುದಾನ ಕೊಟ್ಟಿದೆ. ಇಲ್ಲಿ ಅಧಿಕಾರಿಗಳದು ಗುತ್ತಿಗೆದಾರದು ಬೇಜವಾಬ್ದಾರಿ ಎದ್ದು ಕಾಣ್ತಾ ಇದೆ. ಕೇಳ್ದ ಹೋದ್ರೆ ಹಿಂಗೆ ಹೇಳ್ತಾರೆ, ಈ ಫೋನ್ ಕೆಲವರು ರಿಸೀವ್ ಮಾಡ್ತಾರೆ, ಏನು ಅರ್ಥ ಅದು?
ಮುಂದಿನ ದಿನಗಳಲ್ಲಿ ನೀವು ಮತ್ತೆ ಉಗ್ರ ಹೋರಾಟ ಮಾಡಕ್ ಹೇಳ್ತಾ ಇದ್ದೀರಾ.
ಹೌದೌದು
ಮತ್ತೆ
ಹೌದೌದು, ಗಟ್ಟಿಯಾದ ಹೋರಾಟವನ್ನು ಮಾಡ್ತೇವೆ, ಆದಷ್ಟು ಬೇಗ ನೀರನ್ನು ಪಡಿತೇವೆ. ಇಲ್ಲಿ ಎರಡು ಮಾತಿಲ್ಲ. ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆ ಬಂದು ಮೀಡಿಯಾ ಮುಂದೆ ಕಾಣಿಸ್ಕೊಂಡು ಯಾರಿಗೋ ಒಂದು ಹೇಳಿ ಹೋಗಂತ ಕೆಲಸ ಅಲ್ಲ. ನಾವು ಕೇಳ್ತಿರೋದು ಅವ್ರ ಮನೆಯಿಂದಲ್ಲ, ನಮ್ಮ ತೆರಿಗೆಯಿಂದ ಇವತ್ತಿಗೆ ಕಾ ಎಲ್ಲ ನಡೀತಾ ಇರೋದು. ಅವ್ರೇನು ಸುಮ್ಮನೆ ಕೊಡ್ರಪ್ಪ ನೀವು, ನಾವು ಭಿಕ್ಷೆ ಥರ ಬೇಡಕ್ಕೆ ಬಂದಿಲ್ಲ, ನಮ್ಮ ತೆರಿಗೆಯಿಂದಲೇ ನಿಮಗೆಲ್ಲ ಸೌಲಭ್ಯಗಳು ಸಿಗೋದು, ನಮ್ಮ ಸೇವೆಗಾಗಿ ನೀವಿರೋದು. ಇವತ್ತು ನಮಗೆ ಕುಡಿಯೋ ಶುದ್ಧವಾದ ನೀರು ಕುಡಿಯೋಕ್ಕಾಗಿಲ್ಲ ಯಾರ ಹತ್ರ ಹೋಗ್ಬೇಕು ನಾವು?
ನಮ್ಮ ತೆರಿಗೆ ಹಣಲಿಂದ ನಮ್ಮ ಕೆಲಸನ ಮುಕ್ತಗೊಳಿಸಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀರಾ?
ಹೌದು ಸರ್. ಹಿಂಗಾಗಿ ದಯಮಾಡಿ ಕೈ ಮುರಿದು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಜನರ ಪರವಾಗಿ ನಾವು ಕೆ ಆರ್ ಎಸ್ ಪಾರ್ಟಿ ಅವ್ರು ಮಾಡ್ತಾ ಇರೋದೇನೆಂದ್ರೆ ನಮಗೇನು ಹತ್ತು ರೂಪಾಯಿ ಸಿಗಲ್ರಿ, ಜನರಿಗೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಕೆ ಆರ್ ಎಸ್ ಪಾರ್ಟಿ ಇರುತ್ತೆ. ಅದು ನ್ಯಾಯಯುತವಾದ ಹೋರಾಟ, ಕಾನೂನಿನ ಒಳಗೆ ಚೌಕಟ್ಟಿನ ಒಳಗೆ ಹೋರಾಟವನ್ನು ಮಾಡುತ್ತೆ. ದಯಮಾಡಿ ಅಧಿಕಾರಿಗಳಲ್ಲಿ ಮತ್ತೊಮ್ಮೆ ಮನವಿ ಮನವಿ ಮಾಡ್ಕೊಂತೀರಿ, ಜನಪ್ರತಿನಿಧಿಗಳು ಮನವಿ ಮಾಡ್ಕೊಂತೀರಿ, ಆದಷ್ಟು ಬೇಗ ಈ ಕಾಮಗಾರಿನ ಸಂಪೂರ್ಣಗೊಳಿಸಬೇಕು.
ಆಗ್ರಹಿಸ್ತೀವಿ ಎಲ್ಲ. ಮನವಿಲ್ಲ ಮನವಿಲ್ಲ.
ಈ ಹೊಂಬಳಗಟ್ಟೆ ಗ್ರಾಮ ಇರ್ಬೋದು ಅಥವಾ ಹರಪನಹಳ್ಳಿ ತಾಲೂಕಿನಾದ್ಯಂತ ಎಲ್ಲೇ ನೀರಿನ ಸಮಸ್ಯೆ ಇದ್ದರೆ ದಯಮಾಡಿ ಬಗೆಹರಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಪ್ರಾರ್ಥನೆ. ನಮಸ್ಕಾರ.